ಈ ಹೋರಾಟ ನಿರಂತರವಾಗಿರ್ತದೆ. ನೀವು ನಮ್ಮನ್ನು ಎಷ್ಟೇ ಸೆಡೆಬಡಿದ್ರು ಕೂಡ ನಮ್ಮ ಹೋರಾಟದಿಂದ ನಾವು ವಿಚಲಿತಗೊಳ್ಳುವುದಿಲ್ಲ, ಒಂದು ಹೆಜ್ಜೆಯೂ ಕೂಡ ಹಿಂದೆ ಸರಿಯುವುದಿಲ್ಲ ಅನ್ನುವಂತ ಒಂದು ನೇರ ಸಂದೇಶವನ್ನ ಕೇಂದ್ರ ಸರ್ಕಾರಕ್ಕೆ ನಾವು ಕೊಡ್ಲಿಕ್ಕಿದ್ದೇವೆ. ಬಹಳ ಆಶ್ಚರ್ಯವಾಗ್ತದೆ. ನಾನು ಪ್ರಾರಂಭದಲ್ಲೇ ಉಲ್ಲೇಖ ಮಾಡಿದ ಹಾಗೆ ಒಂದು ತಿಂಗಳ ಅವಧಿಯಲ್ಲಿ, 30 ದಿನಗಳ ಅವಧಿಯಲ್ಲಿ ಇಲ್ಲಿ 3 ಹತ್ಯೆಗಳು ನಡೀತದೆ. ಒಂದು ಗುಂಪು ಹತ್ಯೆ ಕರ್ನಾಟಕದ ಇತಿಹಾಸದಲ್ಲಿ, ಅದರ dakshinakannada ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಗುಂಪು ಹತ್ಯೆ ನಡೀತದೆ. ಅಮಾನುಷ್ಯವಾಗಿ ಒಬ್ಬ ನೀರು, ಒಂದು ಲೋಟ ನೀರು ಕೇಳಿದ ಅನ್ನುವಂತಹ ಏಕೈಕ ಕಾರಣಕ್ಕಾಗಿ ಅಶ್ರಫ್ ವಯನಾಡು ಅನ್ನುವಂತಹ ಒಬ್ಬ ಮುಗ್ಧ ಮತ್ತು ಮಾನಸಿಕ ಸ್ವಾಸ್ಥ್ಯವನ್ನ ಕಳೆದುಕೊಂಡಂತಹ ಒಬ್ಬ ವ್ಯಕ್ತಿಯನ್ನ ನಿರ್ದಾಕ್ಷಿಣ್ಯವಾಗಿ ನಿರ್ವಸ್ತ್ರವಾಗಿ ಯಾವುದೇ ವಸ್ತ್ರಗಳನ್ನ ಮೈ ಮೇಲೆ ಇಡದೆ ಅವರು ದಹಿಸಿಕೊಂಡಿದ್ದಾರೆ ಅಂತ ಹೇಳಿದ್ರೆ, ಆ ತನಿಖೆಯಲ್ಲಿ ಇವತ್ತಿಗೂ 21 ಮಂದಿ ಮಾತ್ರ ಅವರು ಬಂಧನದಲ್ಲಿಟ್ಟುಕೊಂಡು ಉಳಿದಂತಹ ಆರೋಪಿಗಳನ್ನ ಬಂಧನ ಮಾಡದೆ ಅಲ್ಲಿ ಅದನ್ನ ಏನ್ ಮಾಡ್ತಾ ಇದ್ದಾರೆ, ಕ್ಲೋಸ್ ಮಾಡ್ತಾ ಇದ್ದಾರೆ. ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡಿ ಆಯ್ತು. ಅದನ್ನು ನಾವು ಪ್ರಾರಂಭದಿಂದ ಹೇಳ್ತಾ ಇದ್ದೀವಿ, SITಗೆ ಕೊಡಿ, SIT ಕೊಡಿ, ಅದಕ್ಕಂತ ಹೇಳಿ ಒಂದು ವಿಶೇಷ ತಂಡವನ್ನು ರಚಿಸಿ ಅಲ್ಲಿ ತನಿಖೆ ಮಾಡಲಿ. ಯಾಕಂತ ಹೇಳಿದ್ರೆ ಆ ಪ್ರದೇಶದ ಜುಡಿಷಿಯಲ್ಗೆ ಬರುವಂತಹ ಠಾಣೆಯಲ್ಲಿ ಅದು ಒಂದು ವೇಳೆ ಪ್ರಕರಣವನ್ನ ದಾಖಲು ಮಾಡಿ ಅದನ್ನ ತನಿಖೆ ಮಾಡುವುದಾದರೆ ಅದನ್ನ ಮುಚ್ಚಿ ಹಾಕಿದ್ದು ಕೂಡ ಅದೇ ಠಾಣೆಯ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು. ನಾವು ಮೇಲಾಧಿಕಾರಿಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಅವರ ಬಗ್ಗೆ ಗೌರವ ಇದೆ, ಒಂದು ವಿಶ್ವಾಸವೂ ಕೂಡ ಇದೆ. ಆದರೆ ಕೆಳಗಿರ್ತಕ್ಕಂತಹ ಕೆಲ ಸ್ಥಳದಲ್ಲಿರ್ತಕ್ಕಂತಹ ಕೆಲವೊಂದು ವ್ಯವಸ್ಥೆಗಳು ನಮ್ಗೆ ಯಾವುದು ಮರೆಯಲಿಕ್ಕೆ ಸಾಧ್ಯವಿಲ್ಲ. ಇಲ್ಲಿ ನೋಡಿ, 3 ಹತ್ಯೆಗಳು ನಡೆದಂತಹ ಸಂದರ್ಭದಲ್ಲಿ ರಹಮಾನ್ ಅನ್ನುವಂತಹ ಒಬ್ಬ ಯುವಕ ತನ್ನದೇ ಆದಂತಹ ಪರಿಚಯಿತರು ಮತ್ತು ಸ್ನೇಹಿತರು ಮರಳಬೇಕು ಅನ್ನುವಂತಹ ಕಾರಣವನ್ನಿಟ್ಟುಕೊಂಡು ಮೋಸದಿಂದ ಕರೆಸಿ ಒಂದು ಸಂಘಟಿತವಾಗಿ ಮತ್ತು ಪೂರ್ವ ನಿಯೋಜಿತವಾಗಿಕೊಂಡು ಅವರನ್ನ ಕಡಿದು ಹತ್ಯೆ ಮಾಡ್ತಾರೆ. ಹತ್ಯೆ ಮಾಡಿ ಇನ್ನೇನೋ 60 ದಿನಗಳು ದಾಟಿದ, 70 ದಿನಗಳು ಹತ್ರ ಹತ್ರ ಆಯ್ತು. ಇಷ್ಟರವರೆಗೆ ಪ್ರಮುಖ ಆರೋಪಿಗಳನ್ನ ನಮ್ಗೆ ಬಂಧಿಸಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆರೋಪಿಗಳು ತನ್ನ ಹೇಳಿಕೆಯಲ್ಲೇ ಹೇಳಿದ್ದಾರೆ, ಎಲ್ಲಿಂದ ನಾವು ಪ್ರಚೋದಿಸಲ್ಪಟ್ಟಿದ್ದೇವೆ. ಬಜ್ಪೆ ಚಲೋ ಅನ್ನುವಂಥ ಕಾರ್ಯಕ್ರಮದಲ್ಲಿ ಅಲ್ಲಿರತಕ್ಕಂತಹ ಭಾಷಣಕಾರರ ಭಾಷಣದಿಂದ ನಾವು ಪ್ರಚೋದಿತರಾಗಿದ್ದೇವೆ. ಭರತ್ ಕುಂಡೇಲ್ ಅನ್ನುವಂತಹ ವ್ಯಕ್ತಿಯ ಪ್ರಚೋದನೆಯಿಂದ ನಾವು ಈ ಕೃತ್ಯವನ್ನು ಮಾಡಿದ್ದೇವೆ ಅಂತೇಳಿ ಇವರ ಬಂಧನಗಳಾಗ್ತಾ ಇಲ್ಲ.
ಈ ಪ್ರಕರಣದಲ್ಲಿ UAPA ದಾಖಲಿಸಲಿಕ್ಕೆ ಇವತ್ತಿಗೂ ಕೂಡ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. 3 ಹತ್ಯೆಗಳಲ್ಲಿ ಒಂದು ಹತ್ಯೆಗೆ ರೌಡಿ ಶೀಟರ್ ಅನ್ನುವಂತ ಒಬ್ಬ ಸುಹಾಸ್ ಶೆಟ್ಟಿಯ ಹತ್ಯೆಯ ತನಿಖೆಯನ್ನ ಇಷ್ಟು ಗಂಭೀರ ಮತ್ತು ಇಷ್ಟು ಆಳಕ್ಕೆ ಇವರು ಹೋಗಿ ತನಿಖೆ ನಡೆಸ್ತಾರೆ ಅಂತ ಹೇಳಿದ್ರೆ, ವಯನಾಡ್ ಅಶ್ರಾಫ್ ಮತ್ತು ರಹಮಾನ್ ಕೊಳತಮಜಲ್ ಅನ್ನುವಂತಹದ್ದು ಅವರ ಆ ಒಂದು ಶವ ಅಥವಾ ಅವರ ಒಂದು ಹತ್ಯೆ ಏನಿದೆ ಅದಕ್ಕೆ ಬೆಲೆ ಇಲ್ವೇ? ಅದಕ್ಕೆ ನ್ಯಾಯ ಸಿಗುವುದು ಬೇಡವಾ? ಅವರು ಕೂಡ ಮುಗ್ಧರ್ತಾನೆ. ಒಬ್ಬ ರೌಡಿ ಶೀಟರ್ಗೆ ಇದ್ದಷ್ಟು ಒಂದು ಆ ಗಂಭೀರತೆ ಸಾಮಾನ್ಯ ಪ್ರಜೆಗೆ ಸಿಗುವುದಿಲ್ಲ ಅಂತ ಹೇಳಿದ್ರೆ ನ್ಯಾಯದ ನಿರೀಕ್ಷೆ ಹೇಗೆ ಅಂತ. ಈ ರಾಜ್ಯದ ಗೌರವಾನ್ವಿತ ಮತ್ತು ಸಾಮಾಜಿಕ ನಾಯಕತ್ವವನ್ನು ಹೊಂದಿರತಕ್ಕಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಲ್ಲಿ ನಾವು ಕೇಳ್ತಾ ಇರ್ತಕ್ಕಂತಹದ್ದು, ಅಶ್ರಫ್ ವಯನಾಡು ಮತ್ತು ರಹಮಾನ್ ಕೊಳತ್ತಮಜಲ್ ಅವರಿಗೆ ನಿಮ್ಮಿಂದ ನಾವು ನ್ಯಾಯ ನಿರೀಕ್ಷಿಸಲು ಸಾಧ್ಯವಾ? ನೀವು ಯಾಕಾಗಿ ಅವರ ಆ ಪ್ರಕರಣವನ್ನು ತನಿಖೆ ಮಾಡಲಿಕ್ಕೆ ಒಂದು SIT ರಚನೆ ಮಾಡ್ತಾ ಇಲ್ಲ? ಅವರ ಪ್ರಕರಣದಲ್ಲಿ ನೀವು UAP ಅನ್ನುವಂತಹ ಕರಾಳ ಕಾನೂನನ್ನ ಯಾಕೆ ನಿಮ್ಗೆ ದಾಖಲಿಸಲಿಕ್ಕೆ ಆಗ್ತಾ ಇಲ್ಲ? ನೀವು ಯಾರ ಒತ್ತಡಕ್ಕಾಗಿ ಈ ರೀತಿಯ ಇಬ್ಬಗೆ ನೀತಿಯನ್ನು ಅನುಸರಿಸ್ತಾ ಇದ್ದೀರಿ? ಇಲ್ಲಿ ರಹಮಾನ್ ಆಗ್ಲಿ ಅಶ್ರಫ್ ಆಗ್ಲಿ ಯಾವುದೇ ಒಂದು ಕ್ರಿಮಿನಲ್ ಆಕ್ಟಿವಿಟೀಸ್ ಅಲ್ಲಿ ಪಾಲ್ಗೊಂಡವರಲ್ಲ, ಯಾವುದೇ ಒಂದು ಪ್ರಚೋದನಕಾರಿಯಾದಂಥ ಹೇಳಿಕೆಯನ್ನು ಕೊಟ್ಟವರಲ್ಲ, ಯಾವುದೇ ಒಂದು ಸಂಘಟನೆಯಲ್ಲಿ ಗುರುತಿಸಿಕೊಂಡವರಲ್ಲ. ಆದರೂ ಕೂಡ ಮುಸಲ್ಮಾನರು ಅನ್ನುವಂತಹ ಏಕೈಕ ಕಾರಣಕ್ಕಾಗಿ, ಮುಸಲ್ಮಾನರು ಎನ್ನುವಂತಹ ಏಕೈಕ ಕಾರಣಕ್ಕಾಗಿ, ಕೋಮು ದ್ವೇಷಕ್ಕಾಗಿ ಅವರನ್ನು ಕೊಲೆ ಮಾಡ್ತಾರೆ. ಅವರ ವಿರುದ್ಧ ಒಂದು ಕಠಿಣ ಕಾನೂನನ್ನು ಇವರಿಗೆ ಕಠಿಣ ಕಾನೂನಿನ ಕಾಲಮನ್ನು ಹಾಕ್ಲಿಕ್ಕೆ ಇವರಿಗೆ ಆಗುವುದಿಲ್ಲ ಅಂತ ಹೇಳಿದ್ರೆ, ಇವತ್ತು ಇದರ ವಿರುದ್ಧವಾಗಿ ನಾವು ಮಾತನಾಡಿದ್ರೆ ಇವರುಗಳಿಗೆ ನ್ಯಾಯ ಸಿಗ್ಬೇಕಂತ ಹೇಳಿ ನಾವು ಹೋರಾಟ ಮಾಡಬೇಕಾದ್ರೆ ನಮ್ಮ ಮೇಲೇನೆ ಇವರು NIA ಅನ್ನ ಕಳಿಸಿ ಅದನ್ನ ದುರುಪಯೋಗ ಪಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಸುಮ್ಮನಿರುವವರಲ್ಲ. ನಾವು ಇಲ್ಲಿ ನ್ಯಾಯಕ್ಕಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಅಡಿಯಲ್ಲಿ ನಿರಂತರವಾದಂತಹ ಹೋರಾಟ ಮಾಡಲಿಕ್ಕೆ ನಾವು ರೆಡಿಯಾಗಿದ್ದೇವೆ ಅನ್ನುವಂತಹ ಒಂದು ಸಂದೇಶವನ್ನ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇದ್ದೇನೆ.